ಮೈಂಡ್ ಸೆಟ್ ಬಗ್ಗೆ ಪ್ರಶ್ನೆ ಇರ್ತಕ್ಕಂಥದ್ದು, ಮನಸ್ಥಿತಿ. ಎಂಥ ಮನಸ್ಥಿತಿ ಇದ್ದರೆ ಅಯೋಧ್ಯೆ ಕಟ್ಬೋದು, ಮತ್ತು ಎಂಥ ಮನಸ್ಥಿತಿ ಇದ್ದರೆ ನಮ್ಮ ದೆಹಲಿಯ ಏರ್ಪೋರ್ಟ್ನ ಟರ್ಮಿನಲ್ ಟರ್ಮಿನಲ್ ಒನ್ ಕಟ್ಬೋದು ಅಂತ ಅದೇ ತಾನೇ ತಾವು ಕೇಳ್ತಾ ಇರ್ತಕ್ಕಂಥದ್ದು ಅಂತ. ಹಿಂದಿನ ಮನಸ್ಥಿತಿಗಳು ಯಾವುದು ಅಂತ ತುಂಬ ಒಳ್ಳೆಯ ಪ್ರಶ್ನೆ. ಹೌದು, ಯಾಕೆಂದರೆ ಕನ್ನಂಬಾಡಿ ಕಟ್ಟೆ ಯಾರು ಕಟ್ಟಿದ್ರು ಅಂದರೆ ವಿಶ್ವೇಶ್ವರಯ್ಯ ಕಟ್ಟಿದ್ರು ಅಂತ ಹೇಳ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಿದ್ರು ಅಂತ ಉತ್ತರ ಕೊಡ್ತಾರೆ. ನಮ್ಮ ಉಪಾಧ್ಯಾಯರು ನಮಗೆ ಈ ಮಾತನ್ನು ಉದಾಹರಣೆ ಕೊಡ್ತಾಯಿದ್ರು ಯಾವಾಗಲೂ. ರಾಮಭದ್ರಾಚಾರ್ಯರು ಅಂತ ತುಂಬ ಹಿರಿಯರು, ಅವರು ಈ ಉದಾಹರಣೆ ಕೊಡ್ತಾಯಿದ್ರು. ಕನ್ನಂಬಾಡಿ ಕಟ್ಟೆ ಕಟ್ಟಿದವರು ಯಾರು ಅಂತ, ಸರ್ ಎಂ ವಿಶ್ವೇಶ್ವರಯ್ಯ ಅಂತ. ಆದರೆ ಅಲ್ಲಿ ಕಲ್ಲು ಹೊತ್ತವರು, ಮಣ್ಣು ಹೊತ್ತವರು ಅಥವಾ ಗಾರೆ ಕೆಲಸ ಮಾಡಿದವರು ಎಲ್ಲ ಬೇರೆಯವರು, ಅವರೇನು ಮುಟ್ಟೇ ಇಲ್ಲ ಅದನ್ನು. ಕಟ್ಟುವುದು ಅಂತ ಬಂದಾಗ ಕಟ್ಟುವಿಕೆಯ ಆ ಲಿಟರಲಿ ಆ ಕಟ್ಟುವಿಕೆ ಕೆಲಸ ಮಾಡಿದವರು ಕಾರ್ಮಿಕರು, ಮೇಸ್ತ್ರಿಗಳು, ಇಂಥವ್ರು. ಮತ್ತು ಅವರು ಕಟ್ಟಿದ ಹಾಗೆ, ವಿಶ್ವೇಶ್ವರಯ್ಯ ಕಟ್ಟಿದ ಹಾಗೆ ಅಂದರೆ ಇಲ್ಲಿ ಬರಬೇಕಾಗುತ್ತೆ ನಾವು ಅಂತ. ಆಗ ಅಂದರೆ ಆ ಕನ್ನಂಬಾಡಿ ಕಟ್ಟೆಯನ್ನು ಫಿಸಿಕಲಿ ಯಾರು ಬೇಕಾದ್ರೂ ಕಟ್ಟಿರ್ಬೋದು, ಆದರೆ ಅದು ಮೊಟ್ಟ ಮೊದಲು ಅವರ ಹೃದಯದಲ್ಲಿ ನಿರ್ಮಾಣ ಆಯಿತು. ವಿಶ್ವೇಶ್ವರಯ್ಯನವರ ಹೃದಯದಲ್ಲಿ ನಿರ್ಮಾಣ ಆಯಿತು, ಮೈಂಡ್ಸೆಟ್, ಮನಸ್ಥಿತಿ ಅಂತ. ಆಮೇಲೆ ಹೊರಗಡೆ ಬಂದಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅವರು ಕಟ್ಟಿದ್ದು ಕನ್ನಂಬಾಡಿ ಕಟ್ಟೆಯನ್ನು. ಅವರಿಲ್ಲವರ ಕನ್ನಂಬಾಡಿ ಕಟ್ಟೆ ಕಟ್ಟೋಕ್ಕಾಗ್ತಿರ್ಲಿಲ್ಲ, ಆ ರೀತಿ ಕಟ್ಟೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಒಳಗಡೆ ನಿರ್ಮಾಣ ಆಗಿದ್ದು ಎಲ್ಲಿ ಹೇಗೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅದಾದಮೇಲೆ ಹೊರಗಡೆ ನಿರ್ಮಾಣ ಆಗ್ತಕ್ಕಂಥದ್ದು ಅಂತರಂಗದ ನಿರ್ಮಿತಿ, ಇದಕ್ಕೆ ತುಂಬ ಮಹತ್ವ ಇದೆ ಅಂತ. ಹಾಗಾಗಿ ಈಗ ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ನಗರ ಮೊದಲು ಅಂತರಂಗದಲ್ಲಿ ನಿರ್ಮಾಣ ಆಗಬೇಕಾಗತ್ತೆ. ಆ ಅಂತರಂಗಕ್ಕೆ ಒಂದು ಸ್ಥಿತಿ ಬೇಕಾಗತ್ತೆ ಅಂತ. ರವಿಶಂಕರ್, ನಾವು ಅದನ್ನು ಶ್ರದ್ಧೆ ಅಂತ ಕರಿತೀವಿ. ಯಾಕೆಂದರೆ ಶ್ರದ್ಧೆಯನ್ನು ನಮ್ಮ ಪರಂಪರೆ ಒಂದು ಮನಸ್ಥಿತಿ ಅಂತ ವರ್ಣನೆ ಮಾಡಿದೆ ಅಂತ. ಶ್ರದ್ಧಾಖ್ಯ ಚಿತ್ತವೃತ್ತಿ ಅಂತ, ಚಿತ್ತವೃತ್ತಿ, ಶ್ರದ್ಧಾಖ್ಯ ಚಿತ್ತವೃತ್ತಿ ಅಂತ ಮೈಂಡ್ ಸೆಟ್, ಮನಸ್ಥಿತಿ ಅಂತ ತಗೊಬಂದು ಅದನ್ನು ಅಂತ. ಅದು ಬೇಕಾಗತ್ತೆ ಅಂತ. ಅದಿದ್ರೆ ಏನಾಗುತ್ತೆ, ಇಲ್ಲಿದ್ರೆ ಏನಾಗುತ್ತೆ? ಈಗ ಶ್ರದ್ಧೆ ಇದ್ದರೆ ನೀವೆಲ್ಲ ಪೂರ್ತಿ ಏಕಾಗ್ರವಾಗಿ ಸಂವಾದವನ್ನು ಕೇಳ್ತೀರಿ, ಇಲ್ಲದೆ ಇದ್ದರೆ ನೀವು ಪಕ್ಕದವ್ರ ಜೊತೆ ಮಾತಾಡ್ತಾ ಇರ್ತೀರಿ, ಅಥವಾ ಮೊಬೈಲಲ್ಲಿ ಏನೋ ಮಾಡ್ತಾ, ಫೋನಲ್ಲಿ ಏನೋ ಮಾಡ್ತಾ ಇರ್ತೀರಿ ನೀವು, ಇಂಥದ್ದೇನೋ ಆಗ್ತಾ ಇರುತ್ತೆ ಅಂತ. ಅದು ಇದ್ದರೆ ಇಲ್ಲದಿದ್ರೆ ತುಂಬ ವ್ಯತ್ಯಾಸ ಬಂದ್ಬಿಡುತ್ತೆ ಅಂತ. ಅದಿದ್ದಾಗ ಮನುಷ್ಯ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ ಅಂತ ಆ ಕಾರ್ಯದಲ್ಲಿ ಅಂತ. ಶ್ರದ್ಧೆ ಇದ್ದಾಗ ಇಡೀ ತನ್ನಂತಾನು ಕೊಡ್ಕೋತಾನೆ ಅವನು ಅಂತ, ಪೂರ್ಣ ಪ್ರಯತ್ನ ಬೀಳುತ್ತೆ ಅಂತ. ಶ್ರದ್ಧೆ ಇಲ್ಲದಿದ್ದಾಗ ಅದು ಅರ ಮನಸ್ಸಿನ ಕಾರ್ಯ ಆಗಿರುತ್ತೆ, ಪೂರ್ಣ ಮನಸ್ಸಿನ ಕಾರ್ಯ ಆಗಿರೋದಿಲ್ಲ ಅದು ಅಂತ. ತುಂಬ ಮುಖ್ಯ ಇದು, ತುಂಬ ಮುಖ್ಯ. ಈಗ ಶ್ರಾದ್ದ ನೀವು ಕೇಳಿದಿರಲ್ವ ಆ ಶಬ್ದನ? ಈ ಶ್ರಾದ್ದ ಬಂದಿರೋದು ಶ್ರದ್ಧೆಯಿಂದಾಗಿ. ಶ್ರದ್ಧೆಯಿಂದ ಮಾಡಿದರೆ ಶ್ರಾದ್ದ ಅದು, ಶ್ರದ್ಧೆಯಿಂದ ಮಾಡದೇ ಇದ್ದರೆ ಶ್ರಾದ್ದ ಅಲ್ಲ ಅದು. ನೀವು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು, ಅದು ಬೇರೆ ಮಾತು. ಆದರೆ ಶ್ರದ್ಧೆ ಇದ್ದಿದ್ರೆ ಶ್ರಾದ್ದ ಅಲ್ಲ ಅದು.
ಶಾಸ್ತ್ರಗಳು ಏನು ಹೇಳ್ತೇವೆ ಅಂದರೆ, ಶ್ರಾದ್ದ ಮಾಡೋಕ್ಕೆ ಬೇಕಾದ ಯಾವ ಪರಿಕರವೂ ಇಲ್ಲದೆ ಇದ್ದರೆ, ಧನಬಲ ಇಲ್ಲ, ಜನಸಂಪತ್ತಿಲ್ಲ, ಪರಿಕರ ದ್ರವ್ಯ ಸಾಮಗ್ರಿಗಳು ಯಾವುದೂ ಇಲ್ಲ ಅಂದರೆ, ಕಾಡಿಗೆ ಹೋಗಿ ಎರಡೂ ಕೈ ಮೇಲೆತ್ತಿ ದೇವತೆಗಳಿಗೆ ಪ್ರಾರ್ಥನೆ ಮಾಡ್ಕುವಂತ, ಏನಿಲ್ಲ ನನ್ನಲ್ಲಿ, ಮನಸ್ಸಿದೆ ಅಷ್ಟೇ ಅಂತ, ಅಂತರಂಗ ಒಂದಿದೆ, ಬೇರೆ ಏನಿಲ್ಲ ಅಂತ. ಹಾಗಾಗಿ ಸ್ವೀಕರಿಸಿ ಭಾವಶ್ರಾದ್ದವನ್ನು ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಪೂರ್ಣ ಫಲ ಬರುತ್ತೆ ಅಂತ, ಶ್ರಾದ್ದದ್ದು ಅಂತ ಸಂಪೂರ್ಣ ಫಲ ಬರುತ್ತೆ ಅಂತ ನಾವು ನೀವು ಹೇಳ್ತಾ ಇರುವಂಥದ್ದಲ್ಲ, ಶಾಸ್ತ್ರಗಳು ಹೇಳ್ತಾ ಇರುವಂಥದ್ದು ಅಂತ. ಹಾಗಾಗಿ ಇದಿದ್ದರೆ ಎಲ್ಲವೂ ಇದ್ದಾಗಾಯಿತು, ಇದಿಲ್ಲದೆ ಇದ್ದರೆ ಏನಿದ್ರೂ ಏನೂ ಇಲ್ಲ ಅಂತ, ಏನೂ ಪ್ರಯೋಜನ ಇಲ್ಲ ಅಂತ. ಈ ಅಯೋಧ್ಯೆ ನಿರ್ಮಾಣ ಮಾಡಬೇಕಾದ್ರೆ ಅದ್ರ ಹಿಂದಿದ್ದಂಥ ಮೈಂಡ್ ಸೆಟ್ ಯಾವುದು ಅಂದರೆ ಶ್ರದ್ಧೆ. ಮತ್ತು ಅಯೋಧ್ಯೆ ಮಾತ್ರ ಅಲ್ಲ, ಇಡೀ ರಾಮಾಯಣ ಗಮನಿಸಿದ್ರು ಕೂಡ ನೀವು ಅದನ್ನೇ ನೋಡ್ತೀರಿ ಅಂತ. ಈಗ ಸೀತೆಯನ್ನು ರಾವಣ ಅಪಹರಣ ಮಾಡ್ತಾ ಇದ್ದಾನೆ, ಜಟಾಯು ನೋಡಿದ ಅದನ್ನು. ಜಟಾಯು ಏನು ಕೊಟ್ಟ? ಎಲ್ಲವನ್ನೂ ಕೊಟ್ಟ ಅಂತ. ಏನು ಅಂದ್ರೇನು? ಸರ್ವಸ್ವವನ್ನು ಕೊಟ್ಬಿಟ್ಟ ಅಂತ. Hundred percent, not less than hundred percent ಅವನು ಕೊಟ್ಟಿರ್ತಕ್ಕಂಥದ್ದು. ಪ್ರಾಣವನ್ನೇ ಕೊಟ್ಟನಲ್ಲ, ಇನ್ನೇನು ಉಳಿಲಿಲ್ವಲ್ಲ ಅಂತ. ಜಟಾಯುವಿಗೆ ಚೆನ್ನಾಗಿ ಗೊತ್ತಿತ್ತು, ಈ ಯುದ್ಧ ಮುಂದುವರೆದ್ರೆ, ಈ ಯುದ್ಧ ನಡೆದ್ರೆ ತನ್ನ ಸಾವಿನಲ್ಲಿ ಮುಕ್ತಾಯ ಆಗುತ್ತೆ ಯುದ್ಧ ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಅವನದನ್ನು ಹೇಳಿ ಹೇಳ್ತಾನೆ, ನೀನು ಯುವಕ, ರಾವಣನಿಗೆ ಹೇಳುವಂಥದ್ದು, ನಾನು ಮುದುಕ, ತುಂಬ ವಯಸ್ಸಾಗಿದೆ ನನಗೆ, ಕವಚ ಇದೆ, ರಥ ಇದೆ, ಆಯುಧಗಳಿದೆ ನಿನ್ನಲ್ಲಿ, ನನ್ನಲ್ಲಿ ಇದು ಯಾವುದೂ ಇಲ್ಲ. ವರಬಲ ಇದೆ ನಿನ್ನಲ್ಲಿ, ಪಕ್ಷಿಗಳಿಂದ ಸಾವಿಲ್ಲ ನಿನಗೆ, ರಾಕ್ಷಸರಿಂದ ಸಾವಿಲ್ಲ ಅನ್ನೋ ವರ ನನಗೇನಿಲ್ಲ. ಹಾಗಾಗಿ ಎಲ್ಲ ರೀತಿಯಿಂದಲೂ ಅಡ್ವಾಂಟೇಜಸ್ ನಿನ್ನ ಹತ್ರ ಇದೆ, ನನ್ನ ಹತ್ರ ಏನೂ ಇಲ್ಲ. ಯುದ್ಧದ ಮುಂದುವರಿಕೆ ನನ್ನ ಪ್ರಾಣಾಂತದಲ್ಲಿ ಮುಕ್ತಾಯ ಆಗ್ಬೋದು, ಆದರೂ ನಿನ್ನನ್ನು ಬಿಟ್ಕೊಡೋದಿಲ್ಲ ಹೋಗೋದಕ್ಕೆ ನಾನು. ಸೀತೆಯನ್ನು ನೀನು ನನ್ನ ಕಣ್ಮುಂದೆ ಅಪಹರಿಸಿಕೊಂಡು ಹೋಗ್ಲಾರೆ ಅಂತ, ನಾನು ಬದುಕಿರ್ತಾನೆ ಅಪಹರಿಸ್ಕೊಂಡು ಹೋಗ್ಲಾರೆ ಅಂತ, ಸತ್ತ ಮೇಲೆ ಓವರ್ my dead body ಅಂತ, ಅಲ್ಲಿ ತನಕ ಬಿಡಲ್ಲ ಅಂತ. ಇದ್ರ ಹಿಂದಿರೋ ಮೈಂಡ್ ಸೆಟ್ ಯಾವುದು? ಶ್ರದ್ಧಾ ಅಂತ. ಆ ಕಾರ್ಯದ ಬಗ್ಗೆ ಸೀತೆಯ ಅಪಹರಣ ಆಗ್ಕೂಡ್ದು ಅಂತ, ತಪ್ಪದು ಅಂತ, ನನ್ನ ಕೈಲಾತ ನಾನು ಮಾಡ್ತೀನಿ ಎನ್ನುವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಕ್ಕಂಥ ಒಂದು ಮನೋಭಾವ ಇದೆಯಲ್ಲ, ಅದ್ರ ಹಿಂದಿರ್ತಕ್ಕಂಥದ್ದು ಆ ಶ್ರದ್ಧೆ ಅಂತ. ನಮಗನ್ಸೋದು ಅದೇ ಡಿಫ್ರೆನ್ಸ್ ಅಂತ, ಅದೇ ವ್ಯತ್ಯಾಸ ಅಂತ. ಇವತ್ತು ಶ್ರದ್ಧೆ ಈಗ ಆ ಕಟ್ಟುವ ಕಟ್ಟಡದ ಬದಲು ಅಥವಾ ಕಟ್ಟುವ ನಗರದ ಬದಲು ಹಣದ ಕಡೆಗೆ ಹೋದರೆ ಹೀಗೆಲ್ಲ ಆಗತ್ತೆ.